ಕಾಂಗ್ರೆಸ್ ಮನೆಯಲ್ಲಿಯೇ ಸಿಎಂ ಸ್ಥಾನಕ್ಕೆ ಫೈಟ್ ಜೋರಾಗಿ ಕೇಳಿ ಬರ್ತಾ ಇದೆ. Siddaramaiah versus D K Shivakumar ಮಧ್ಯೆ ಸಿಎಂ ಸ್ಥಾನಕ್ಕಾಗಿ ಸಮರ ಶುರುವಾಗಿದೆ. ಅಧಿಕಾರ ಹಂಚಿಕೆ ಪ್ರಕಾರ ಸಿಎಂ ಸ್ಥಾನಕ್ಕೆ dk shivakumar ಅವರು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ದಿಲ್ಲಿಯಲ್ಲಿ ದಾಳ ದಾಳವನ್ನು ಉರುಳಿಸಿ dk shivakumar ಈಗ ಕೌಂಟರ್ ಕೊಡ್ತಾ ಇದ್ದಾರೆ cm siddaramaiah ಹಾಗೂ siddaramaiah ಆಪ್ತರಿಗೆ. ಡಿಕೆಶಿ ದೆಹಲಿ ದಾಳಕ್ಕೆ ಸಿದ್ದು ಆಪ್ತರಿಂದ ಹೊಸ ಪ್ರಯೋಗವನ್ನ ಹೆಣೆಯಲಾಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ siddaramaiahನೇ ಸಿಎಂ ಅಂತಿದ್ದಾರೆ ಆಪ್ತರು. ಇದರ ಮಧ್ಯೆ dk shivakumar ಅವರು ನಾನ್ಯಾಕೆ ಬಿಡ್ಲಿ, ನಾನು ಸಿಎಂ ಆಗೋಣೆ ಅಂತ dk shivakumar ಅವರು ಪಣ ತೊಟ್ಟು ನಿಂತಿರುವ ಹಾಗೆ ಕಾಣ್ತಾ ಇದೆ. siddaramaiah ಪರವಾಗಿ ಎಂ ಬಿ ಪಾಟೀಲ್, ಸತೀಶ್ ಜಾರಕಿಹೊಳಿಯಿಂದ ಲಾಬಿ ಮಾಡಲಾಗ್ತಾ ಇದೆ. ಬಜೆಟ್ ಅಧಿವೇಶನದ ಬಳಿಕ ದೆಹಲಿಗೆ ತೆರಳಲು ಪ್ಲಾನ್ ಮಾಡಿಕೊಂಡಿದ್ದಾರೆ ಸಿದ್ದು ಬಣ. ರಾಹುಲ್ ಸೋನಿಯಾ ಭೇಟಿಗೆ ಕಾಯ್ತಾ ಇದೆ ಸಿಎಂ ಬಣ. ಸಿಎಂ ಆಪ್ತ ಸಚಿವರಿಂದ ಮತ್ತೆ siddaramaiah ಪರ ಬ್ಯಾಟಿಂಗ್ ಮಾಡಲಾಗ್ತಾ ಇದೆ. ಸಿದ್ದುನೇ ಸಿಎಂ ಆಗಿ ಕಂಟಿನ್ಯೂ ಆಗ್ತಾರೆ, ನೋಡ್ತಾ ಇರಿ ಅನ್ನೋ ನಿಟ್ಟಿನಲ್ಲಿ ಮಾತನಾಡ್ತಾ ಇದ್ದಾರೆ. Siddaramaiah versus D K Shivakumar ಮಧ್ಯೆ ಸಿಎಂ ಕುರ್ಚಿಗಾಗಿ ಬಿಗ್ ಫೈಟ್ ಏರ್ಪಡ್ತಾ ಇದೆ. siddaramaiah ಪರವಾಗಿ ಮತ್ತೆ ಫೀಲ್ಡ್ಗೆ ಇಳಿದಿದ್ದಾರೆ ಸಚಿವರು. ಎಂ ಬಿ ಪಾಟೀಲ್, ಸತೀಶ್ ಜಾರಕಿಹೊಳಿಯಿಂದ ಲಾಬಿ ಮಾಡಲಾಗ್ತಾ ಇದೆ. siddaramaiahನವರೇ ಕಂಟಿನ್ಯೂ ಆಗಿರ್ತಾರೆ, ಐದು ವರ್ಷ ಅವರೇ ಅಧಿಕಾರವನ್ನ ಮಾಡ್ತಾರೆ. ನಿನ್ನೆ ಸಿಎಂ siddaramaiahನವರು ಬಜೆಟ್ ಅನ್ನ ಮಂಡಿಸಿದ್ರು. ಬಜೆಟ್ ನಂತರದಲ್ಲಿ ಈಗ ಮತ್ತೆ ಕೇಳಿ ಬರ್ತಾ ಇದೆ ಕಾಂಗ್ರೆಸ್ ಮನೆಯಲ್ಲಿ ಸಿಎಂ ಸ್ಥಾನಕ್ಕಾಗಿ ಫೈಟ್. ಸಿಎಂ ಆಪ್ತ ಸಚಿವರಿಂದ ಮತ್ತೆ siddaramaiah ಪರ ಬ್ಯಾಟಿಂಗ್ ಮಾಡಿದ್ದಾರೆ. ಬಜೆಟ್ ಅಧಿವೇಶನದ ಬಳಿಕ ದೆಹಲಿಗೆ ತೆರಳಲು ಪ್ಲಾನ್ ಮಾಡಿಕೊಂಡಿದ್ದಾರೆ cm siddaramaiah ಬಣ. ಹೇಗಾದ್ರೂ ಮಾಡಿ ನಾನು ಸಿಎಂ ಆಗ್ಲೇಬೇಕು ಅನ್ನೋ ನಿಟ್ಟಿನಲ್ಲಿ dk shivakumar ಅವರು ಒಂದು ಕಡೆ ಹೋರಾಡ್ತಾ ಇದ್ರೆ, ಇತ್ತ ಸಿದ್ದು ಆಪ್ತರು ಅವರನ್ನ ಸಿಎಂ ಮಾಡೋ dk shivakumar ಅವರು ಸಿಎಂ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಇವ್ರು ಹೋರಾಡ್ತಾ ಇದ್ದಾರೆ. ಇಬ್ಬರ ಮಧ್ಯೆ ಈಗ ಸಮರ ಜೋರಾಗಿನೇ ಕೇಳಿ ಬರ್ತಾ ಇದೆ. ಆಗಾಗ dk shivakumar ಅವರು ಕೂಡ ದೆಹಲಿ ಹೈಕಮಾಂಡ್ ವರಿಷ್ಠರನ್ನ ಭೇಟಿಯಾಗಿ ಬರ್ತಾ ಇದ್ದಾರೆ. ಏನಾಗ್ತಾ ಇದೆ ಹಾಗಾದ್ರೆ ಕಾಂಗ್ರೆಸ್ನಲ್ಲಿ? ಕಾಂಗ್ರೆಸ್ ಮನೆಯಲ್ಲಿ ಸಿಎಂ ಸ್ಥಾನಕ್ಕಾಗಿ ಜೋರಾಗಿ ಕೇಳಿ ಬರ್ತಾ ಇದೆಯಾ ಫೈಟ್ ಅನ್ನೋದು? ಮೇಲಿಂದ ಮೇಲೆ ವರಿಷ್ಠರನ್ನ ಭೇಟಿಯಾಗ್ತಾ ಇದ್ದಾರೆ. ಹೈಕಮಾಂಡ್ ನಾಯಕರಿಗೂ ಟೆನ್ಷನ್ ತಂದಿದ್ದಾರೆ ಕುರ್ಚಿ ಕಿತ್ತಾಟ. ಎರಡೂ ಬಣದಿಂದಲೂ ಸಿಎಂ ಕುರ್ಚಿ ವಿಚಾರಕ್ಕೆ ಬಿಗ್ ಫೈಟ್ ಏರ್ಪಟ್ಟಿದೆ.